ಇಲ್ಲ, ನಾನು ಆಗ್ಲೇ ಆ- ಆ ಅತ್ಯಾಚಾರದ ವಿಚಾರವಾಗಿ ಮಾತಾಡ್ತಾ ತುಂಬಾ ಅದು ಡೀಪಾಗಿ ಹೊರಟೋಗಿದೆ. ನನಗೆ ನಿಜವಾಗ್ಲೂ ನಮ್ಮ ಮಹೇಶ್ ಸರ್ ನಾವು ಎಷ್ಟು thanks ಹೇಳಿದ್ರು ಸಾಲಲ್ಲ. ನಾನು ಅವ್ರನ್ನ ಪ್ರೀತಿಯಿಂದ ಡ್ಯಾಡಿ ಅಂತ ಕರಿತೀನಿ. Thank you so much sir, Mahesh sir. ಇಲ್ಲ, ಪ್ರೀತಿಯಿಂದ ಅವ್ರನ್ನ ಹಂಗೆ ಕರಿತೀನಿ ನಾನು. ಇವತ್ತು ನಮ್ಮ ಕೈವಾ ಏನು ಇಶ್ ಮ- ನಮ್ಮ ಕೈವಾ ಏನು ಈ- ಈ ಸಕ್ಸಸ್ ಮೀಟ್ ಅಲ್ಲಿ ಆಮೇಲೆ ಎಲ್ಲಾ ಪ್ರಮೋಷನ್ಸ್ ಮಾಡಿದೀವಿ ಅಂದ್ರೆ ಅದಕ್ಕೆ ಮುಖ್ಯ ಹಿಂದಿನ ಕಾರಣ ಒಂದು ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಮ- ಮದಗಜ ಮಹೇಶ್ ಸರ್. ಹಾಗೆ ನಮ್ಮ ದರ್ಶನ್ ಸರ್ ನಾನು thanks ಹೇಳಲೇಬೇಕು. ನಮ್ಮ ಸಿನಿಮಾ ಶುರುವಿಂದ ಹಿಡಿದು ಸಿನಿಮಾ ಇವತ್ತಿನವರೆಗೂ ಕೂಡ ನಮ್ಮ ಜೊತೆಗೆ ನಿಂತು, ಬೆನ್ನೆಲುಬಾಗಿ ನಿಂತು, ನಮ್ಮ ಇಡೀ ಕೈ ಕೈವಾ ಚಿತ್ರತಂಡಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತಿದ್ರು. ಹಾಗೆ ಅಭಿಷೇಕ್ ಅಂಬರೀಶ್ ಸರ್, ಹಾಗೆ ಚಿಕ್ಕು ಬ್ರೋ, ಎಲ್ಲರೂ ಕೂಡ ನಮ್ಮ ಸಿನಿಮಾ ಚಿಕ್ಕಣ್ಣ ಅವರು, ಹಾಗೆ ಎಲ್ಲರೂ ಕೂಡ ನಮ್ಮ ಸಿನಿಮಾಗೆ ಬಂದು ತುಂಬಾನೇ ಸಪೋರ್ಟ್ ಮಾಡಿದ್ರು. ಹಾಗೆ ಪ್ರೀಮಿಯರ್ ಮಾಡಿದಾಗ ಅತಿ ಹೆಚ್ಚು ಕಲಾವಿದರು, ಅತಿ ಹೆಚ್ಚು ನಿರ್ದೇಶಕರು ಎಲ್ಲರೂ ಬಂದು ಸಿನಿಮಾಗೆ ಸಪೋರ್ಟ್ ಮಾಡಿದ್ರು. So thank you so much ಎಲ್ರಿಗೂ ಕೂಡ.
ಹಾಗೇನೆ ಅನುಭವಿಸ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಅವ್ರು ಮಾತಾಡ್ಲಿಲ್ಲ, ಬಟ್ ಅಲ್ಲಿ ಕೂಗ್ತಾರೆ. ಆ ಹರ್ಷ, ಆ ಪ್ರತಿಯೊಂದು ಸೀನ್ಗೂ ನಾನು ಕೂತ್ಕೊಂಡು ನೋಡಿದೆ ಅವ್ರ ಜೊತೆನಲ್ಲಿ. ನಾನು ಈಗ ಮಾಡಿದ್ನಾ, ಓ ಇದಕ್ಕೆ ಈ ತರ ರೆಸ್ಪಾನ್ಸ್ ಬರ್ತಾ ಇದೆಯಲ್ಲ, ವಾವ್ ಅಂತ ಈ ನನಗೆ ಒಂದು ಅಬ್ಬಾ ಓಕೆ ಈ ಸೀನ್ ವರ್ಕ್ ಆಯ್ತು, ಈ ಸೀನ್ ವರ್ಕ್ ಆಯ್ತು, ಈ ಸೀನ್ ವರ್ಕ್ ಆಯ್ತು, ನೆಕ್ಸ್ಟ್ ಬರೆಯೋದಕ್ಕೆ ನಮ್ಗೆ ಏನೋ ಒಂದು ಬೇಕಲ್ಲ ಸರ್. ಆ ಶಿಳ್ಳೆ ಚಪ್ಪಾಳೆಗಳೇ ನಮ್ಮ ಸ್ಫೂರ್ತಿ.
ಜಿತೇಂದ್ರ ಸರ್ ಹೇಳಿದಂಗೆ ಪ್ರಚಾರ ವಿಚಾರದಲ್ಲಿ ಬಂದಾಗ ನಮ್ಮ ಆಸು ಸಾರಿ ಮಹೇಶ್ ಸರ್ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇಡೀ ಸಿನಿಮಾಗೆ ಅವ್ರ ಸಪೋರ್ಟ್ ತುಂಬಾನೇ ಇತ್ತು. Thank you Mahesh sir.